ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಕರ್ನಾಟಕ ಸರ್ಕಾರ ಶೀಘ್ರದಲ್ಲೇ ಪತನಗೊಳ್ಳುತ್ತೆ, ಇದು ಸದ್ಯಕ್ಕೆ ನಡೀತಾ ಇರುವಂತಹ ಚರ್ಚೆ, ರಾಜಕೀಯ ವಿಶ್ಲೇಷಣೆ. ಈಗ ಸಿಎಂ ಕುರ್ಚಿ ಫೈಟ್ ನಡುವೆ ಏನಾಗುತ್ತೆ? ಸಿದ್ದರಾಮಯ್ಯನವರು ಸಿಎಂ ಸೀಟನ್ನ ಬಿಟ್ಕೊಡ್ತಾರಾ? D C M D K Shivakumar ಅವರು ಸಿಎಂ ಆಗ್ತಾರಾ? ಈ ಎರಡೂ ಪ್ರಶ್ನೆಗಳಿಗೆ ಇನ್ನೂ ಕೂಡ ಉತ್ತರ ಸಿಕ್ಕಿಲ್ಲ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ತಮ್ಮ ಸ್ಥಾನ ಉಳ್ಕೊಳ್ಳೋಕೆ ಕಸರತ್ತು ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ D C M D K Shivakumar ದೆಹಲಿಗೆ ಹೋಗಿ ಅಲ್ಲಿ ಹೈಕಮಾಂಡ್ನ ಮೀಟ್ ಮಾಡೋದ್ರ ಜೊತೆಗೆ ತಮ್ಮದೇ ರೀತಿಯಾದಂತಹ ಒಂದು ಕಸರತ್ತನ್ನ ನಡೆಸ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಶೀಘ್ರದಲ್ಲೇ ಪತನಗೊಳ್ಳುತ್ತೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದು ನಿಜಕ್ಕೂ ಎಲ್ಲರಿಗೂ ಶಾಕಿಂಗ್ ವಿಚಾರ. ಡಿ ಕೆ ಶಿವಕುಮಾರ್ ಅವರು ಕಟ್ಟ ಕಾಂಗ್ರೆಸ್ನಲ್ಲೇ ಇರುವಂಥವ್ರು. ಅವರು ತಮ್ಮ ಒಂದು ರಾಜಕೀಯ ಜೀವನವನ್ನ ಶುರು ಮಾಡಿದ್ದೇ ಕಾಂಗ್ರೆಸ್ನಿಂದ. ಸೊ ಹೀಗಿರುವಾಗ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷಕ್ಕಾಗಿ ಸಾಕಷ್ಟು ತ್ಯಾಗವನ್ನ ಮಾಡಿದ್ದಾರೆ, ಸಾಕಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಕೈ ಬಿಟ್ಟಿಲ್ಲ. ಎಂಥ ಡಿ ಕೆ ಶಿವಕುಮಾರ್ ಅವರು ಪಕ್ಷ ಬದಲಿಸ್ತಾರಾ ಅನ್ನುವಂಥ ಪ್ರಶ್ನೆ ಬಂದಾಗ ನೀವು ಯಾರನ್ನೇ ಕೇಳಿ ಖಂಡಿತ ಇಲ್ಲ ಅನ್ನುವಂಥ ಮಾತೇ ಬರುತ್ತೆ. ಎಂಥ ಒಂದು ಅಭಿಪ್ರಾಯ ಇರುವಂತ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೇಂದ್ರ ಸಚಿವ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಮೀಟ್ ಮಾಡಿದ್ದಾರೆ ಅನ್ನುವಂಥ ಒಂದು ಊಹಾಪೋಹ ಸತ್ಯಕ್ಕೆ ಹರಿದಾಡ್ತಾ ಇದೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದಕ್ಕಿಂತ ಡಿ ಕೆ ಶಿವಕುಮಾರ್ ಇಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕೋಕ್ ಸಾಧ್ಯವಾ ಅನ್ನುವಂಥ ಒಂದು ದೊಡ್ಡ ಕ್ವಶನ್ ಮಾರ್ಕ್ ಇದೀಗ ಮೂಡಿದೆ. ಹಾಗಿದ್ರೆ ಇದು ಸುಳ್ಳು ಸುದ್ದಿಯಾ? ಕೆಲವರ ವಾದ ಇದು ಸುಳ್ಳು ಸುದ್ದಿ ಅಂತ ಹೇಳಿ. ಆಮೇಲೆ ಈ ರಾಜಕೀಯದಲ್ಲಿ ಕೆಲವೊಂದೆಲ್ಲ ಸೀಕ್ರೆಟ್ ಮೀಟಿಂಗ್ಗಳು ನಡೀತಾ ಇರತ್ತೆ, ಆಮೇಲೆ ಕೆಲವೊಂದು ಬಾಣಗಳನ್ನ ಬಿಡುವಂತ ಪ್ರಯತ್ನಗಳಾಗ್ತಾ ಇರತ್ತೆ, ಕಾರಣ ಹೆದರಿಸುವಂತ ಪ್ರಯತ್ನ. ಡಿ ಕೆ ಶಿವಕುಮಾರ್ ಅವರು ಅಮಿತ್ ಶಾ ಅವರನ್ನ ಮೀಟ್ ಮಾಡ್ತಾರೆ, ಮೀಟ್ ಮಾಡಿದ್ದಾರೆ ಅಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನಾದ್ರೂ ಸಿಎಂ ಆಗಕ್ಕೆ ಬಿಜೆಪಿ ಕಾರ್ ಬಿಡ್ತಾರಾ ಅನ್ನುವಂತ ಪ್ರಶ್ನೆ ಮೊದಲಿಗೆ ಬರುತ್ತೆ. ಹಂಗಾಗಿ ಡಿ ಕೆ ಶಿವಕುಮಾರ್ ಅವರು ಗೃಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೊಂದಿಗೆ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟುಬಿಟ್ಟಿದ್ದಾರೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಈ ಸ್ಟೇಟ್ಮೆಂಟ್ ಇದೀಗ ರಾಜಕೀಯ ವಲಯದಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನವನ್ನ ಹುಟ್ಟುಹಾಕಿದೆ.
ಈಗ ಈ ಒಂದು ಸ್ಟೇಟ್ಮೆಂಟ್ ಎಷ್ಟು ದೊಡ್ಡ ಮಟ್ಟದ ಒಂದು ಪರಿಣಾಮ ಬೀರುತ್ತೆ ಕಾಂಗ್ರೆಸ್ ಮೇಲೆ ಅಂತಂದ್ರೆ, ಕಾಂಗ್ರೆಸ್ನ ನಾಯಕರು ಈ ವಿಷಯವನ್ನ ನಂಬಿ ಬಿಡ್ತಾರ ಹಾಗಿದ್ರೆ ಅಷ್ಟು ಈಸಿಯಾಗಿ? ಇಲ್ಲ. ಆದ್ರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಯಾಕೆ ಈ ಸ್ಟೇಟ್ಮೆಂಟ್ ಕೊಟ್ರು, ಅಮಿತ್ ಶಾ ಅವರನ್ನ DK Shivakumar ಅವರು ಮೀಟ್ ಮಾಡಿದ್ರು ಅನ್ನೋದಕ್ಕೆ ಏನ್ ಪ್ರೂಫ್ ಇಟ್ಕೊಂಡು ಕುಮಾರಸ್ವಾಮಿ ಅವರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ರು ಅನ್ನುವಂಥ ಪ್ರಶ್ನೆ ಬರುತ್ತೆ. ಆಮೇಲೆ ಈ ಸ್ಟೇಟ್ಮೆಂಟ್ ಕೊಟ್ಟಿರೋ ವಿಚಾರ D C M D K Shivakumar ಅವರಿಗೆ ಗೊತ್ತಾಗಿದ್ದೇ ತಡ ಕೆಂಡಾಮಂಡಲವಾಗ್ಬಿಟ್ಟಿದ್ದಾರೆ. ಕುಮಾರಸ್ವಾಮಿಯವರ ಮೇಲೆ ಹರಿಹಾಯ್ದಿದ್ದಾರೆ DK Shivakumar. ಈ ರೀತಿಯ ಸುಳ್ಳು ಹೇಳಿಕೆ ನೀಡಿದ ಕೇಂದ್ರ ಸಚಿವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನ ಹೂಡ್ತೇನೆ ಅಂತ ಹೇಳಿ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ಕುಮಾರಸ್ವಾಮಿ ಬೆನ್ನಿಗೆ ಚೂರಿ ಎರಿಯುವಂಥ ವ್ಯಕ್ತಿ, ದೇಶದ್ರೋಹಿ, ನನ್ನ ಜೀವನದಲ್ಲೇ ಇಂಥ ಕೊಳಕು ರಾಜಕೀಯವನ್ನ ನಾನು ಮಾಡಿಲ್ಲ, ನಾನು ಕುಮಾರಸ್ವಾಮಿಗೆ ಸವಾಲ್ ಹಾಕ್ತೀನಿ, ಅಮಿತ್ ಶಾ ಅವರೊಂದಿಗೆ ಸಂಪರ್ಕದಲ್ಲಿರೋದನ್ನ ಸಾಕ್ಷಿ ಸಮೇತ ಸಾಬೀತು ಮಾಡಿದ್ರೆ ನಾನು ರಾಜಕೀಯ ನಿವೃತ್ತಿಯನ್ನ ಪಡ್ಕೊಳ್ತೀನಿ, ಈ ಸವಾಲನ್ನ ಸ್ವೀಕರಿಸೋದಕ್ಕೆ ಕುಮಾರಸ್ವಾಮಿ ಸಿದ್ಧರಾಗಿದ್ದಾರೆಯೇ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಡಿಸಿಎಂ. ಆಮೇಲೆ ಇನ್ನೂ ಒಂದು ವಿಚಾರ ಹೇಳ್ತಾರೆ, ನಾನು ತಿಹಾರ್ ಜೈಲಿಗೆ ಹೋಗಿದ್ದೆ, ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ನನ್ನ ವಿರುದ್ಧ ಪತ್ನಿ, ಸಹೋದರ, ಸಹೋದರಿಯ ವಿರುದ್ಧವೂ ಕೇಸ್ ದಾಖಲಿಸಿದ್ರು. ನಾನ್ ಕುಮಾರಸ್ವಾಮಿಗೆ ಅಂಜ್ಲಿಲ್ಲ, ನನ್ನ ತಂದೆ ತಾಯಿಗೆ ಹುಟ್ಲಿಲ್ಲ ಅನ್ನೋ ಕೀಳು ಹೇಳಿಕೆ ಕೊಟ್ಟಿದ್ರು. ಆ ಬಳಿಕ ನನ್ನ ತಾಯಿಯ ಕ್ಷಮೆ ಕೇಳೋದಕ್ಕೆ ಐದು ಸಾವಿರ ಪೊಲೀಸರನ್ನ ಸಾತನೂರಿಗೆ ಕರೆಸಿದ್ರು. ಅವರ ತಂದೆ ದೇವೇಗೌಡರು ಪ್ರಧಾನಿಯಾಗಿದ್ದಾಗ ಅವರ ವಿರುದ್ಧ ಹೋರಾಡಿದವನು ನಾನು, ಅವರನ್ನ ಸಾತನೂರಿನಲ್ಲಿ ಸೋಲಿಸಿದವನು ನಾನು. ನನ್ನ ಸಹೋದರ ಅವರ ಪತ್ನಿಗೆ ಸೋಲುಣಿಸಿದಾನೆ. ಆದ್ರೂ ನನ್ನ ಪಕ್ಷ ಹೇಳಿದಾಗ ಅಪಾರ ಪ್ರೀತಿ ಮತ್ತೆ ಗೌರವದಿಂದ ಅವರಿಗೆ ನಾನು ಒಂದು ಕಾಲದಲ್ಲಿ ಬೆಂಬಲ ಕೊಟ್ಟಿದ್ದೆ, ಆದ್ರೆ ಅವರು ಅದನ್ನ ಉಳಿಸ್ಕೊಳ್ಳಿಲ್ಲ ಅಂತ ಹೇಳಿ ತೀವ್ರ ಮಟ್ಟದ ವಾಗ್ದಾಳಿಯನ್ನ ನಡೆಸಿದ್ದಾರೆ ಡಿಸಿಎಂ. ಯಾಕಂದ್ರೆ ಇಷ್ಟೆಲ್ಲಾ ನಡೆದಿದ್ರು ಕೂಡ ಒಂದು ಕಾಲದಲ್ಲಿ ಕುಮಾರಸ್ವಾಮಿ ಮತ್ತೆ DK Shivakumar ಒಟ್ಟಾಗಿ ಸಮ್ಮಿಶ್ರ ಸರ್ಕಾರವನ್ನ ರಚನೆ ಮಾಡಿದ್ರು, ನಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಬಟ್ ಆ ಸಮಯದಲ್ಲಿ ಕುಮಾರಸ್ವಾಮಿಯವರು ಅದನ್ನ ಸರಿಯಾಗಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ಲಿಲ್ಲ. ಕುಮಾರಸ್ವಾಮಿಯನ್ನ ಬಹಿರಂಗ ಚರ್ಚೆಗೆ ಕರೀರಿ, ನಾನು ಕೂಡ ಸಿದ್ಧನಿದ್ದೇನೆ. ಅವರು ಬೆನ್ನಿಗೆ ಚೂರಿ ಇರುವಂತಹ ವ್ಯಕ್ತಿ, ಏನೆಲ್ಲ ಪಿತೂರಿ ಮಾಡ್ತಿದ್ದಾರೆ ಎಲ್ಲವೂ ನನಗೆ ಗೊತ್ತಿದೆ, ನನ್ನ ರಕ್ತವೇ ಬೇರೆ, ಕೀಳು ಮಟ್ಟದ ರಾಜಕೀಯ ಮಾಡಿದವನು ನಾನಲ್ಲ. ಸುಳ್ಳು ಆರೋಪ ಮಾಡಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೆ ಕುಮಾರಸ್ವಾಮಿ ಇಬ್ಬರ ವಿರುದ್ಧವೂ ನಾನು ಕನಕಪುರ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ದೇನೆ ಅಂತ ಹೇಳಿ ಈಗಾಗ್ಲೇ D C M D K Shivakumar ಗುಡುಗಿದ್ದಾರೆ.
ನೋಡಿ, ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಯಾವ ಸ್ಟೇಟ್ಮೆಂಟ್? DK Shivakumar ಅವರು ಕೇಂದ್ರ ಸಚಿವ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಮೀಟ್ ಮಾಡಿದ್ರು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ರಾಜಕೀಯದಲ್ಲಿ ದೊಡ್ಡ ಮಟ್ಟದ ಸಂಚಲನವನ್ನ ಹುಟ್ಟುಹಾಕ್ಬಿಟ್ಟಿದೆ. ಇದು ಈ ಒಂದು ವಿಚಾರ DK Shivakumar ಅವರ ಕಿವಿಗೆ ಬೀಳ್ತಾ ಇದ್ದಂಗೆ ಕುಮಾರಸ್ವಾಮಿ ಅವರ ಮೇಲೆ ಸಿಕ್ಕಾಬಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಇನ್ ಕೇಸ್ ಇದೇನಾದ್ರೂ ಸುಳ್ಳಾಗಿದ್ರೆ ಕುಮಾರಸ್ವಾಮಿ ಅವರ ಮೇಲೆ ಖಂಡಿತವಾಗ್ಲೂ ಮಾನನಷ್ಟ ಮೊಕದ್ದಮೆಯನ್ನ ಹಾಕೇ ಹಾಕ್ತಾರೆ. ಯಾಕಂದ್ರೆ DK Shivakumar ಅವರಿಗೆ ಈ ಒಂದು ಸ್ಟೇಟ್ಮೆಂಟ್ ಇಂದ ಅವರಿಗೆ ಅವರ ಪಕ್ಷದಲ್ಲಿ ಮುಜುಗರ ಕೂಡ ಉಂಟಾಗತ್ತೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಸೀಟ್ ಬಿಟ್ ಬಿಟ್ಕೊಡಕ್ಕೆ ಅವರು ಹಿಂದೆ ಮುಂದೆ ನೋಡ್ತಿದ್ದಾರೆ. ಆದ್ರೆ ಸಿಎಂ ಆಗ್ಲೇಬೇಕು ಅನ್ನುವಂತಹ ಒಂದು ಆಸೆಯಲ್ಲಿದ್ದಾರೆ D C M D K Shivakumar. ಅದಕ್ಕಾಗಿ ಸಾಕಷ್ಟು ಸರ್ಕಸ್ ಮಾಡ್ತಿದ್ದಾರೆ. ಹಿಂದೆ ಪಾಪ ಅವರು ಸರ್ಕಾರ ರಚನೆ ಮಾಡುವಾಗ ಎರಡೂವರೆ ವರ್ಷಗಳ ಹಿಂದೆ ಹೈಕಮಾಂಡ್ ಹೇಳಿದ ಹಾಗೆ ನೀವು ಡಿ ಸಿ ಎಂ ಪಟ್ಟವನ್ನ ಇಟ್ಕೊಂಡು ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿಯೂ ಮುಂದುವರಿಯಿರಿ, ಎರಡೂ ನಿಮ್ ಕೈಲೇ ಇರ್ಲಿ ಅನ್ನುವಂಥ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ರು. ಆದ್ರೆ ಕಾಂಗ್ರೆಸ್ನ ನಿಯಮಾವಳಿಗಳ ಪ್ರಕಾರ ಒಂದ್ ಒಂದು ಪೋಸ್ಟ್ಗೆ ಒಬ್ಬರೇ ಸೀಮಿತ, ಒಂದೊಂದು ಪೋಸ್ಟ್ಗೆ ಅಥವಾ ಎರಡೆರಡು ಪೋಸ್ಟ್ ಅನ್ನ ಒಬ್ಬೊಬ್ರು ನಿಭಾಯಿಸಂಗಿಲ್ಲ. ಆದ್ರೂ ಕೂಡ DK Shivakumar ಅವರು ಕಾಂಗ್ರೆಸ್ಗೆ ಮಾಡಿರುವಂತಹ ಸಹಾಯ, ಕಾಂಗ್ರೆಸ್ಗೋಸ್ಕರ ದುಡಿದಿರುವಂತಹ ಆ ದುಡಿಮೆಯನ್ನ ಪರಿಗಣನೆಗೆ ತೆಗೆದುಕೊಂಡು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಅವರೇ ಇಟ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಡ್ತು ಹೈಕಮಾಂಡ್. ಆದ್ರೆ ನಿಜಕ್ಕೂ D C M D K Shivakumar ಅವರು ಬಿಜೆಪಿಗೆ ಹೋಗ್ತಾರಾ ಅನ್ನುವಂಥದ್ದನ್ನ ನಾವ್ ಯಾರು ಕೂಡ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ರಾಜಕೀಯ ಬದಲಾವಣೆ ಅಂತ ಬಂದಾಗ, ಅಧಿಕಾರ ಅಂತ ಬಂದಾಗ ನಾಳೆ ಬೆಳಕರಿಯೋದ್ರೊಳಗೆ ಏನು ಬೇಕಾದ್ರೂ ಆಗ್ಬಿಡಬಹುದು. ಅದನ್ನ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಹಿಂಗೇ ಆಗತ್ತೆ ಅಂತ ಹೇಳೋಕ್ಕೂ ಸಾಧ್ಯ ಇಲ್ಲ. ಆದ್ರೆ ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು DK Shivakumar ಅವರ ಕೋಪವನ್ನ ನೆತ್ತಿಗೇರಿಸಿದೆ. ಈಗ ಆಲ್ರೆಡಿ ಅವ್ರು ಹೇಳಿರುವ ಹಾಗೆ ಕನಕಪುರ ಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆಯನ್ನ ಹೂಡ್ತಾ ಇದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಿದ್ರೆ ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತಾರ ಕುಮಾರಸ್ವಾಮಿ ಅವರ ಮೇಲೆ? ಕಾದು ನೋಡೋಣ.